ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜೈರಾಮೇಗೌಡ. ಇವತ್ತು ನಾನು ತಮ್ಮ ಮುಂದೆ ಹೊಸ ವಿಚಾರ ತಗೊಂಡು ಬಂದಿದ್ದೀನಿ. ಈ ವಿಚಾರ ಏನು ಅಂತ ಹೇಳೋದಾದ್ರೆ, ಏನಿವತ್ತು ರೈತರುಗಳ ಜಮೀನುಗಳಿರ್ತದೆ, ಜಮೀನುಗಳು ಪೋಡಿಗಳಾಗಿರ್ತವೆ. ಆ ಪೋಡಿಗಳು ಯಾವ ರೀತಿ ಆಗಿರ್ತವೆ ಅಂದ್ರೆ, ಕೆಲವೊಂದು ರೈತರುಗಳ ಸಮಸ್ಯೆ ಏನಾಗಿರ್ತದೆ ಅಂದ್ರೆ, ಅವ್ರಿಗಿರೋ ಅನುಭವ ಇರ್ಬೋದು ಮತ್ತೆ ಅವ್ರಿಗಾಗಿರುವಂತಹ ಪೋಡಿ ಇರ್ಬೋದು, ಎರಡೂ ಕೂಡ ಅದಲು ಬದಲಾಗಿರ್ತವೆ. ಅಂತ ಸಮಯದಲ್ಲಿ ರೈತರು ತುಂಬಾ ಕಷ್ಟವನ್ನ ಅನುಭವಿಸ್ತಾ ಇರ್ತಾರೆ, ಮತ್ತೆ ಅಕ್ಕಪಕ್ಕ ಜಮೀನಿನಿಂದ ಕಿರಿಕಿರಿ ಉಂಟಾಗ್ತಾ ಇರ್ತದೆ. ಅಂತ ಸಮಯದಲ್ಲಿ ನಾವು ಈ ಏನು ಪೋಡಿ ಅದಲು ಬದಲಾಗಿರುವಂತದ ಯಾವ ರೀತಿ ನಾವು ಕ್ಯಾನ್ಸಲೇಷನ್ ಮಾಡಿಸುವಂಥದ್ದು, ನಾವು ಅನುಭವಕ್ಕೆ ತಕ್ಕಂತೆ ಹೇಗೆ ನಾವು ಪೋಡಿಯನ್ನ ಮಾಡಿಸ್ಬೇಕು ಅನ್ನೋ ವಿಚಾರವಾಗಿ ಎಲ್ಲಿ ಹೋಗ್ಬೇಕು, ಯಾರನ್ನ ಭೇಟಿ ಮಾಡಬೇಕು, ಯಾವ ಯಾವ ದಾಖಲಾತಿಗಳನ್ನ ನಾವು ಕಲೆಕ್ಟ್ ಮಾಡಬೇಕು ಅಂತ ಹೇಳೋದಾದ್ರೆ, ಮೊದಲನೇದಾಗಿ ಏನು ಎಕ್ಸಾಂಪಲ್, ಯಾವುದೋ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಂತ ಒಂದು ಸರ್ವೆ ನಂಬರ್ ಒಬ್ಬ ರೈತನ ಹೆಸರಲ್ಲಿ ಇರ್ತದೆ. ಆ ರೈತ ಉಳುಮೆ ಮಾಡ್ತಿರುವಂತ ಜಮೀನಿಗೂ ಆ ವ್ಯಕ್ತಿಗೆ ಆಗಿರುವಂತ ಪೋಡಿ ಜಮೀನಿಗೂ ಕೂಡ ಎರಡಕ್ಕೂ ಕೂಡ ಅದಲು ಬದಲಾಗಿದ್ದು ತುಂಬಾ ತೊಂದರೆ ಆಗ್ತದೆ. ಅಂತ ಸಮಯದಲ್ಲಿ ಆ ವ್ಯಕ್ತಿ ಏನ್ ಮಾಡ್ಬೇಕು ಅಂತ ಹೇಳೋದಾದ್ರೆ, ಮೊದಲನೇದಾಗಿ ಅವನು ತಾಲೂಕು ಸರ್ವೆ ಡಿಪಾರ್ಟ್ಮೆಂಟ್ಗೆ ಅರ್ಜಿಯನ್ನ ಸಲ್ಲಿಸಿ ನಮ್ಮ ಜಮೀನಿನ ಹದ್ದುಬಸ್ತು ಮಾಡ್ಕೊಂಡಿದ್ದ ಒಂದು ಅರ್ಜಿಯನ್ನ ಸಲ್ಲಿಸಬೇಕು. ಅರ್ಜಿಯನ್ನ ಸಲ್ಲಿಸುವಾಗ ಏನು ಯಾವ ವ್ಯಕ್ತಿಯ ಜಮೀನಿಗೆ ಹದ್ದುಬಸ್ತಾಗ್ಬೇಕು, ಆ ವ್ಯಕ್ತಿಯ ಆಧಾರ್ ಕಾರ್ಡು ಮತ್ತೆ ಪಹಣಿ ಮತ್ತೆ ಫೋನ್ ನಂಬರ್ನ ಕೊಟ್ಟು ಅರ್ಜಿಯನ್ನ ಸಲ್ಲಿಸಿ ಸರ್ಕಾರಕ್ಕೆ ಸಲ್ಲಿಸಬೇಕಾದಂತ ಹಣವನ್ನ ಪಾವತಿ ಮಾಡಬೇಕು. ಹಣವನ್ನ ಪಾವತಿ ಮಾಡಾದ ನಂತರ ಏನು ನಮಗೊಂದು ಸಕಾಲದಲ್ಲಿ ಒಂದು ಆರ್ ಡಿ ನಂಬರ್ ಜನರೇಟ್ ಆಗುತ್ತೆ. ಜನರೇಟ್ ಆದ ನಂತರ ಏನು ಮತ್ತೆ ನಾವೇನು ಅರ್ಜಿಯನ್ನ ಸಲ್ಲಿಸುವಂತ ಸಮಯದಲ್ಲಿ ನಮ್ಮ ಅಕ್ಕಪಕ್ಕದ ಜಮೀನಿನ ಏನು ರೈತರು ಇರ್ತಾರೆ ಇಲ್ಲ ಮಾಲೀಕರು ಇರ್ತಾರೆ, ಅಂತವರ ಫೋನ್ ನಂಬರ್ಗಳು ಮತ್ತೆ ಸರ್ವೆ ನಂಬರ್ಗಳನ್ನ ನಾವು ಕೊಟ್ಟು ಅಪ್ಲಿಕೇಶನ್ ಅಂದ್ರೆ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದೆ. ಅರ್ಜಿಯನ್ನ ಸಲ್ಲಿಸಿದ ನಂತರ ಏನ್ ಮಾಡ್ತಾರೆ ಇಲಾಖೆ ಸರ್ವೆ ಡಿಪಾರ್ಟ್ಮೆಂಟ್ ಅವರು ಅಂತ ಹೇಳೋದಾದ್ರೆ, ಅವರು ನಾವೇನು ಅಕ್ಕಪಕ್ಕದ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣದಲ್ಲಿ ಚೆಕ್ ಬಂದಿರುವಂತ ಮಾಲೀಕರ ನಂಬರ್ಗಳನ್ನ ಏನ್ ಕೊಟ್ಟಿದ್ವಿ, ಹೆಸರುಗಳನ್ನ ಏನ್ ಕೊಟ್ಟಿದ್ವಿ, ಅವ್ರನ್ನ ಭೇಟಿ ಮಾಡಿ ಇಂಥ ದಿನ ನಾವು ಸರ್ವೆ ಮಾಡ್ಲಿಕ್ಕೆ ನಿಮ್ ಜಮೀನುಗಳಿಗೆ ಬರ್ತೀವಿ, ಅಂತ ದಿನ ನೀವು ಬಂದು ಸ್ಥಳದಲ್ಲಿ ಇರಬೇಕು ಅಂತ ಹೇಳಿ ಅವ್ರಿಗೆ ಏನು ನೋಟಿಸ್ ಅನ್ನ ಕೊಟ್ಟು ಅವರಿಂದ ಸಹಿಯನ್ನ ಪಡ್ಕೊಂಡು ಬರ್ತಾರೆ. ಆ ನಂತರ ಏನು ಅವರು ಒಂದು ನಿಗದಿತ ದಿನಾಂಕವನ್ನ ನಿಗದಿಪಡಿಸ್ತಾರೆ. ಆ ದಿನಾಂಕದಂದು ಅವರು ಜಮೀನಿನ ಹತ್ರ ಬರ್ತಾರೆ. ಏನು ನಾವು ಯಾವ ಜಮೀನಿಗೆ ಸರ್ವೆ ಆಗ್ಬೇಕು ಅಂತ ಹೇಳ್ತೀವಿ ಆ ಜಮೀನಿನ ಹತ್ರ ಬರ್ತಾರೆ. ಬಂದು ಆ ಜಮೀನನ್ನ ಅಳತೆ ಮಾಡ್ತಾರೆ. ಎಲ್ಲರ ಅಕ್ಕಪಕ್ಕದ ರೈತರು ಮತ್ತೆ ರೈತರು ಅಥವಾ ಮಾಲೀಕರ ಸಮ್ಮುಖದಲ್ಲಿ ಮತ್ತೆ ಯಾರು ಅಳತೆ ಆಗಿರ್ತಾರೆ ಅವ್ರ ಸಮ್ಮುಖದಲ್ಲಿ ಅಳತೆಯನ್ನ ಮಾಡ್ತಾರೆ. ಅಳತೆಯನ್ನ ಮಾಡಿ ಅಳತೆಯನ್ನ ಮಾಡಿ ಆದ ನಂತರ ಆ ಜಮೀನ್ಗೆ ಏನು ಅಳತೆ ಮಾಡ್ತಾರೆ ಅದು ಸರಿಯಾಗಿದ್ರೆ ನಾವು ಒಪ್ಪಿ ಸಹಿ ಹಾಕ್ಬೋದು. ಸರಿ ಇಲ್ಲ ಅಂತ ಹೇಳಿದ್ರೆ ನಾವೇನು ಅಕ್ಕಪಕ್ಕದ ಜಮೀನವರು ಮತ್ತೆ ಮಾಲೀಕರು, ಅರ್ಜಿಯನ್ನು ಸಲ್ಲಿಸುವಂತ ಮಾಲೀಕರು ಇರ್ತೀರಿ, ಅವರು ಅದರಲ್ಲಿ ಏನು ಬಂದಿರುವಂತ ಭೂಮಾಪಕರು ಒಂದು ಸರ್ಕಾರಕ್ಕೆ ಸಲ್ಲಿಸುವಂತ ವರದಿನಲ್ಲಿ ಒಂದು ಹಿಂಬರಹದಲ್ಲಿ ಬರೀತಾರೆ. ಏನಂತ ಬರೀತಾರೆ? ನೀವು ಏನು ಸಲ್ಲಿಸಿದಿರ ಸರ್ವೆ ನಂಬರ್ಗೆ ಸಂಬಂಧಿಸಿದಂತೆ ಅಳತೆ ಕಾರ್ಯ ಮಾಡ್ಕೊಡ್ಬೇಕು ಅಂತ, ಏನು ನೀವಿರುವಂತ ಏನು ನೀವು ಉಳುಮೆ ಮಾಡ್ತಾ ಇರುವಂತ ಜಮೀನಿಗೂ ಮತ್ತೆ ನಿಮ್ಗೆ ಪೋಡಿಯಾಗಿರುವಂತ ಜಮೀನಿಗೂ ವ್ಯತ್ಯಾಸ ಇದೆ, ಸ್ಥಳ ಅದಲು ಬದಲಾಗಿದೆ, ವ್ಯತ್ಯಾಸ ಆಗಿದೆ ಅಂತ ಹೇಳಿದ ಸಮಯದಲ್ಲಿ ಏನು ಅಲ್ಲಿರುವಂತ ರೈತರುಗಳು ಇಬ್ರು ಒಪ್ಕೊಂಡು ಸೈನ್ ಹಾಕಿದ ನಂತರ ನಮಗೊಂದು ಹಿಂಬರಹವನ್ನ ಕೊಡ್ತಾರೆ. ಹಿಂಬರಹವನ್ನ ಕೊಟ್ಟ ನಂತರ ಏನ್ ನಮ್ಗೆ ಹಿಂಬರಹ ಅಂತ ತೆಗೆದುಕೊಂಡು ನಾವೇನ್ ಮಾಡ್ಬೇಕು? ಏನು ಜಮೀನಿನ ಮಾಲೀಕ, ಏನು ಅದ್ರ ಬದಲಾಗಿರುವಂತ ಜಮೀನಿನ ಮಾಲೀಕ ಏನಿರ್ತಾನೆ ಆ ವ್ಯಕ್ತಿ ಆ ಜಮೀನಿಗೆ ಸಂಬಂಧಿಸಿದಂತ ಕೆಲವೊಂದಿಷ್ಟು ದಾಖಲಾತಿಗಳನ್ನ ಸ್ಥಳೀಯ ಸರ್ವೆ ಡಿಪಾರ್ಟ್ಮೆಂಟ್ಗೆ ಅರ್ಜಿಯನ್ನ ಸಲ್ಲಿಸಿ ದಾಖಲಾತಿಗಳನ್ನ ಕಲೆಕ್ಟ್ ಮಾಡ್ಬೇಕು. ಆ ದಾಖಲಾತಿಗಳು ಯಾವುದು ಯಾವುದು ಅಂತ ಹೇಳೋದಾದ್ರೆ ಆಕಾರ ಬಂದಿರ್ಬೋದು, ಹಿಸ್ಸಾ ಟಿಪ್ಪಣಿ, ಮತ್ತೆ ಆ ಸರ್ವೆ ನಂಬರ್ಗೆ ಸಂಬಂಧಿಸಿದಂತ ಏನು ದಾಖಲಾತಿಗಳು ಬರ್ತವೆ ಎಲ್ಲಾ ದಾಖಲಾತಿಗಳನ್ನ ಕಲೆಕ್ಟ್ ಮಾಡ್ಕೊಂಡು ಅದ್ರ ಜೊತೆಗೆ ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಏನು ಹಿಂಬರಹವನ್ನ ಕೊಡ್ತಾರೆ ಆ ಹಿಂಬರಹವನ್ನ ತೆಗೆದುಕೊಂಡು ಎಲ್ಲಾ ದಾಖಲಾತಿಗಳನ್ನ ಕ್ರೋಢೀಕರಣ ಮಾಡ್ಕೊಂಡು ನಾವೇನ್ ಮಾಡ್ಬೇಕು, ನಮಗೆ ಬೇಕಾದಂತ ಒಬ್ಬ ಅಂದ್ರೆ ಯಾರು ವ್ಯಕ್ತಿ ಇರ್ತಾನೆ ಅವ್ರಿಗೆ ಸರಿ ಅನಿಸುವಂತ ಮೂಲಕ ಬೇಕಾದ್ರೆ ಏನು ಸ್ಥಳೀಯವಾಗಿ ಆ ಜಿಲ್ಲಾ ಮಟ್ಟದಲ್ಲಿರುವಂತ ಜಿಲ್ಲಾ ಭೂ ದಾಖಲೆಗಳ ಅಧಿಕಾರಿಗಳ ನ್ಯಾಯಾಲಯಕ್ಕೆ ದಾವೆಯನ್ನ ಸಲ್ಲಿಸಬೇಕಾಗ್ತದೆ. ಏನು ಬೇಕಾದ್ರೆ ರೈತನೇ ಹೋಗಿ ದಾವೆಯನ್ನ ಸಲ್ಲಿಸಬಹುದು. ಒಂದ್ ವೇಳೆ ಇಲ್ಲ ನಾನು ಆಗಲ್ಲ, ಕಾನೂನು ಚೌಕಟ್ಟಿನಲ್ಲಿ ಏನೇನು ದಾಖಲಾತಿಗಳನ್ನ ಹಾಕ್ಬೇಕು ಮತ್ತೆ ಏನ್ ನಾವು ಹಾಕುವಂತ ದಾವೆಗೆ ಡ್ರಾಫ್ಟ್ ಯಾವ ರೀತಿ ರೆಡಿ ಮಾಡ್ಬೇಕು ಅಂತ ಗೊತ್ತಿಲ್ಲ ಅಂತ ಸಮಯದಲ್ಲಿ ಹಲವಾರು ಜನ ವಕೀಲರು ಇರ್ತಾರೆ. ನಿಮ್ಗೆ ಯಾರು ಇಷ್ಟ ಬರ್ತಾರ ಅಂತ ವಕೀಲರನ್ನ ಭೇಟಿ ಮಾಡಿ ಅವ್ರ ಮೂಲಕ ಒಂದು ಪಿಟಿಷನ್ ರೆಡಿ ಮಾಡಿಸಿ ನಾವು ಜಿಲ್ಲಾ ಭೂ ದಾಖಲೆ ಅಧಿಕಾರಿಗಳೇನಿರ್ತಾರೆ ಅವರ ನ್ಯಾಯಾಲಯಕ್ಕೆ ನಾವು ಪಿಟಿಷನ್ ನ ಫೈಲ್ ಮಾಡ್ಬೇಕಾಗತ್ತೆ. ಪಿಟಿಷನ್ ನ ಫೈಲ್ ಮಾಡೋದ ನಂತರ ಆ ಅಧಿಕಾರಿಗಳು ಎಲ್ಲ ಕೊಟ್ಟಿರುವಂತ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಎದುರುದಾರರಾಗಿ ಏನ್ ಮಾಡಿರ್ತೀವಿ, ಎಲ್ಲಾ ಎದುರುದಾರರಿಗೆ ಆ ಇಲಾಖೆಯಿಂದ ಏನು ಭೂ ದಾಖಲೆಗಳ ಜಿಲ್ಲಾ ಭೂ ದಾಖಲೆಗಳ ನ್ಯಾಯಾಲಯದಿಂದ ಅವ್ರಿಗೆಲ್ಲರೂ ಕೂಡ ನೋಟಿಸ್ ನ ಕಳಿಸಿ ಒಂದು ದಿನಾಂಕವನ್ನು ನಿಗದಿಪಡಿಸ್ತಾರೆ. ಆ ನಿಗದಿಪಡಿಸಿದ ದಿನಾಂಕದಿಂದ ಅಕ್ಕಪಕ್ಕದ ಏನು ಬದಲು ಬದಲಾಗಿರುವಂತ ರೈತರು ಅಥವಾ ಮಾಲೀಕರು ಏನಿರ್ತಾರೆ ಅವರು ಕೂಡ ಬಂದು ನ್ಯಾಯಾಲಯದಲ್ಲಿ ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂದು ಭಾಗವಹಿಸಬೇಕಾಗ್ತದೆ. ಭಾಗವಹಿಸಿದ ನಂತರ ಏನು ಜಿಲ್ಲಾ ಭೂ ದಾಖಲೆಗಳ ಅಧಿಕಾರಿಗಳು ಏನಿರ್ತಾರೆ ಅವರು ಇಬ್ಬರ ವಿಚಾರಗಳನ್ನ ಪರಿಶೀಲನೆ ಮಾಡಿ ಏನು ಅದ್ರ ಬದಲಾಗಿರುವಂತದನ್ನ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಅವ್ರೇನ್ ಮಾಡ್ತಾರೆ ಅಲ್ಲಿ ಆರ್ಡರ್ ಮಾಡ್ತಾರೆ. ಆರ್ಡರ್ ಮಾಡಿದ್ರ ಅಲ್ಲಿಂದ ಮತ್ತೆ ಆ ಆರ್ಡರ್ ಆದಂತ ಆರ್ಡರ್ ಪತ್ರವನ್ನ ತೆಗೆದುಕೊಂಡು ಬಂದು ಇಲ್ಲಿ ಸ್ಥಳೀಯ ಎ ಡಿ ಎಲ್ ಆರ್ ಅವರ ಕಚೇರಿಗೆ ಅರ್ಜಿಯನ್ನ ಸಲ್ಲಿಸಿದ ನಂತರ ಅವ್ರೇನ್ ಮಾಡ್ತಾರೆ, ಆಗಿರುವಂತ ಎಲ್ಲಾ ಪೋಡಿಗಳನ್ನ ಒಟ್ಟುಗೂಡಿಸಿ ಒಂದು ಹೊಸ ಏನು ಹಿಂದೆ ಇದ್ದಂತ ಸರ್ವೆ ನಂಬರ್ನ ಕ್ರಿಯೇಟ್ ಮಾಡಿ ಕೊಡ್ತಾರೆ. ಆ ಕ್ರಿಯೇಟ್ ಮಾಡ್ಕೊಟ್ಟ ಆದ ನಂತರ ನೆಕ್ಸ್ಟ್ ನಾವೇನ್ ಮಾಡ್ಬೇಕು, ಮತ್ತೆ ನಾವು ಅರ್ಜಿಯನ್ನ ಸಲ್ಲಿಸ್ಕೊಂಡು ಏನ್ ನಮ್ಗೆ ಎಷ್ಟು ಜಮೀನು ಬರಬೇಕು, ಎಷ್ಟು ವಿಸ್ತೀರ್ಣದ ಜಮೀನು ಬರಬೇಕು, ಮತ್ತೆ ನಾವು ಅನುಭವ ಏನಿದ್ದೀವಿ ಆ ಅನುಭವಕ್ಕೆ ತಕ್ಕಂತೆ ನಾವು ಪೋಡಿಗೆ ಅರ್ಜಿಯನ್ನ ಸಲ್ಲಿಸಿ ನಾವು ಪೋಡಿಯನ್ನ ಮಾಡಿಸ್ಕೊಂಡು ಈ ಸಮಸ್ಯೆಗೆ ಪರಿಹಾರವನ್ನ ನಾವು ಕಂಡುಕೊಳ್ಬೋದಾಗಿದೆ.
ಈಗ ನಾನು ಅನ್ಕೊಂಡಿದ್ದೀನಿ, ಈಗ ನಾನು ಹೇಳಿದಂಥ ವಿಚಾರ ಏನು ಪೋಡಿ ಅದಲು ಬದಲಾಗಿದ್ದ ಸಮಯದಲ್ಲಿ ಏನ್ ಮಾಡಬೇಕು ಅನ್ನೋ ವಿಚಾರನ ತಮ್ಮ ಮುಂದೆ ನಾನು ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ. ನಾನು ಹೇಳಿರುವಂಥ ವಿಚಾರ ತಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ನಾನು ಹೇಳಿರುವಂಥ ವಿಚಾರ ತಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಕೊಡಿ. ಈ ವಿಡಿಯೋನ ಹೆಚ್ಚು ಹೆಚ್ಚು ರೈತರುಗಳಿಗೆ ಶೇರ್ ಮಾಡೋದ್ರ ಮೂಲಕ ಅವ್ರಿಗೆ ಅಳಿಲು ಸೇವೆಯನ್ನ ತಾವು ಸಲ್ಲಿಸಬೇಕಾಗ್ತದೆ. ಮತ್ತೆ ಜನಗಳಲ್ಲಿ ಹೆಚ್ಚು ಹೆಚ್ಚು ಅವೇರ್ನೆಸ್ ಬರಬೇಕು ಅಂತಂದ್ರೆ ಒಬ್ಬನಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೈ ಜೋಡಿಸಿದ ಸಮಯದಲ್ಲಿ ಜನಗಳಲ್ಲಿ ಅರಿವು ಮತ್ತು ಜಾಗೃತಿನ ಮೂಡಿಸಬಹುದಾಗಿದೆ. ನಾವು ಈ ಚಾನೆಲ್ನ ಮಾಡಿರುವ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಏನು ನಾಗರಿಕರಲ್ಲಿ ಜಾಗೃತಿಯನ್ನ ಮೂಡಿಸಬೇಕು, ಕಾನೂನು ಅರಿವನ್ನ ಮೂಡಿಸ್ಬೇಕು ಅನ್ನೋ ಕಾರಣದಿಂದ ಈ ನಮ್ಮ ಯೂಟ್ಯೂಬ್ ಚಾನೆಲ್ನ ಕ್ರಿಯೇಟ್ ಮಾಡಿರ್ತೀವಿ. ಇನ್ನು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಮುಕ್ತಾಯ ಮಾಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಚಾರವನ್ನು ತೆಗೆದುಕೊಂಡು ಬಂದು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನಮಸ್ಕಾರ.